ಈಗ ಅಲ್ಲಿ ಈಗ ರಂಗಭೂಮಿಯಲ್ಲಿ ಡ್ಯಾನ್ಸರ್ ಅಂತ ಬಂದಿರೋದೇ ರಾಜನರ್ತಕಿಯರ್ ಅಂತ ನೋಡ್ಕೊಂಡು ಈಗ ಅವ್ರೇನು ಡ್ರೆಸ್ ಹಾಕೊಂತಿದ್ರು, ಇವ್ರು ಅದೇ ಡ್ರೆಸ್, ಸ್ವಲ್ಪ ಮಾಡರ್ನ್ ಆಗಿರ್ಬೋದು ಅಷ್ಟೇನೆ.
ಡ್ರೆಸ್ ಹಾಕೋತಾರ,
ನಮ್ಮ ಮನೇಲಿರೋ ಜನಗಳು ಕೈ ಬಿಟ್ರುನು ನಮಗೆ ಈ ರಂಗಭೂಮಿ ತಾಯಿ ಕೈ ಬಿಡಲ್ಲ.
ಹೌದು,
ಇದು ಏನು ಅಂದ್ರೆ ಭೇದ ಭಾವ ಇಲ್ಲ ಇದಕ್ಕೆ. ಇವರು ಶ್ರೀಮಂತರು ಬಡವರು ಅವೆಲ್ಲ ಭೇದ ಭಾವ ಇಲ್ಲ. ಹೌದು, ತುಂಬಾ ತೃಪ್ತಿ ಇದೆ. ಯಾಕಂದ್ರೆ ಇವತ್ತು ನಾವೇನಾದ್ರೂ ನೆಮ್ಮದಿಯಾಗಿ ನೆರಳಲ್ಲಿ ಕುತ್ಕೊಂಡು ಊಟ ಮಾಡ್ತಿದೀವಿ, ನಮ್ ಮಕ್ಕಳ ಮರಿಗೊಂದು ದಾರಿ ಮಾಡ್ಕೊಟ್ಟಿದೀವಿ ಅಂದ್ರೆ ಅದಕ್ಕಿದೇ ಕಾರಣ. ಯಾಕಂದ್ರೆ ನಮ್ದು ಯಾವ್ದು ಪಿತ್ರಾರ್ಜಿತ ಆಸ್ತಿ ಅಂತಾಗ್ಲಿ ನಮ್ಗೆ ಇದು ಅಂತಾಗ್ಲಿ ಏನು ಇರ್ಲಿಲ್ಲ. ನಾವು ದುಡ್ದಿದೀವಿ, ನಾವು ತಿಂದಿದೀವಿ, ತುಂಬಾ ಸಂತೋಷವಾಗಿದೀವಿ, ಸೆಟಲ್ ಆಗಿದೀವಿ. ನಮಗ್ ಭಯ ಇರುತ್ತೆ. ಆಮೇಲೆ ಮಾತಾಡೋರ್ಗ್ ತಲೆ ಕೆಡಿಸ್ಕೋಬಾರ್ದು. ನಮ್ ಫೀಲ್ಡ್ ಅಂತಲ್ಲ, ಬೇರೆ ಎಲ್ಲ ಫೀಲ್ಡ್ ಅಲ್ಲೂ ಅದಿರುತ್ತೆ. ನಮ್ ಫೀಲ್ಡ್ ಕಾಣಿಸುತ್ತೆ ಜನರಿಗೆ. ನಾವ್ ಆತರ ಇಲ್ಲ ಅಂದ್ಮೇಲೆ ಯಾಕೆ ನೂರ್ ಜನ ನೂರ್ ಮಾತಾಡ್ಲಿ ಬಿಡ್ರಿ. ನಾವ್ ಕರೆಕ್ಟ್ ಆಗಿದೀವಲ್ಲ, ನಮ್ ಮನ್ಸಿಗೆ ಗೊತ್ತಿದೆಯಲ್ಲ, ನಮ್ಮನ್ ನಂಬಿದವ್ರು ಗೊತ್ತಿದೆಯಲ್ಲ ನಾವೇನು ಅಂತ.
ವೀಕ್ಷಕರೇ, ಇವತ್ತು ರಂಗಭೂಮಿಯ ಒಂದು ಮೇರು ಪ್ರತಿಭೆ, ರಂಗಭೂಮಿಯ ಹಿರಿಯ ಕಲಾವಿದೆ ಅಂತ ಕೂಡ ಕರೀಬಹುದು. ನೂರಾರು ನಾಟಕಗಳಲ್ಲಿ ನಟಿಸಿ ಒಂದು ಹಂತಕ್ಕೆ ಆ ಉತ್ತರ ಕರ್ನಾಟಕ ಭಾಗದಲ್ಲಿ ತಮ್ಮದೇ ಆದಂತಹ ಒಂದು ಫ್ಯಾನ್ ಫಾಲೋವಿಂಗ್ ಅನ್ನು ಹೊಂದಿರತಕ್ಕಂತ ವೀಣಾ ಬೆಂಗಳೂರವರು ನಮ್ ಜೊತೆಗಿದ್ದಾರೆ. ಇವ್ರನ್ನ Veena tumakur ಅಂತ ಕೂಡ ಕರೀತಾರೆ. ಅವರಿಗೆ ನಮ್ಮ ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ ಮೇಡಮ್ ಅವರೇ ತುಂಬಾ ಧನ್ಯವಾದ. ತಾವು ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಅತ್ಯಂತ ಹೆಚ್ಚು ರಂಗಭೂಮಿಗೆ ಸೇವೆ ಸಲ್ಲಿಸಿದ್ರಿ. ನೂರಾರು ನಾಟಕಗಳು ನಾವು ನೋಡಿರ್ತಕ್ಕಂಥದ್ದೇ ನೂರಾರು ನಾಟಕ, ಇನ್ನು ಎಷ್ಟು ನಾಟಕ ನೀವು ಮಾಡಿದಿರೋ ಅಂತಕ್ಕಂಥದ್ದು ನಮ್ಗೆ ಲೆಕ್ಕನೇ ಇಲ್ಲ. ಸೊ ಯಾವ ರೀತಿ ಮೇಡಮ್ ಈ ರಂಗಭೂಮಿ ಪ್ರಯಾಣ ನೀವು ಶುರು ಮಾಡಿದ್ದು? ನಿಮ್ಮ ಪ್ರಾಪರ್ ಎಲ್ಲಿ?
ನಮ್ದು ಪ್ರಾಪರ್ ಬಂದು ಬೆಂಗಳೂರೇನೆ, ಬೆಂಗಳೂರೇ ನಮ್ದು. ಅವಾಗ ನಾವ್ ಹೆಂಗ್ ಇದಕ್ ಸ್ಟಾರ್ಟ್ ಮಾಡಿದ್ವಿ ಅಂದ್ರೆ, ನಾನು ನನಗ್ ನೆನ್ಪಿರೋ ಹಂಗೆ ಒಂದ್ ಹದಿನಾರು ವರ್ಷಕ್ಕೇನೆ ನಾನು ರಂಗಭೂಮಿಗೆ ಎಂಟ್ರಿ ಆಗಿ.
ಬರೀ ಹದಿನಾರು?
ಹೌದು. ಅವಾಗ ನಮ್ ತಂದೆಯವರು ಕಂಪ್ನಿಗಳಲ್ಲಿ ಪಾರ್ಟ್ ಮಾಡ್ತಿದ್ರು. ನನ್ ತಂದೆ ತಾಯಿ ಇಬ್ರು ಹೌದು.
ತಂದೆನೂ ನಟನೆ? ತಾಯಿನೂ ನಟಿ?
ಹೌದು. ಲೋಕೇಶ್ ತುಮಕೂರ್ ಅಂತ ತುಂಬಾ ಫೇಮಸ್ ಅವರು. ಶೋಭಾ ಅಂತ ಹೇಳಿ ನನ್ ತಾಯಿ ಹೆಸರು. ಅವ್ರಿಬ್ರುನು ಆರ್ಟಿಸ್ಟೇನೆ. ಅವರು ಶೇಖ್ ಮಾಸ್ಟರ್ ಇದಾರಲ್ಲ ಅವ್ರ ಕಂಪ್ನಿಯಲ್ಲಿ, ಆಮೇಲೆ ಗುಬ್ಬಿ ವೀರಣ್ಣ, ಆಮೇಲೆ ಅರ್ಶನಗುಡಿ, ಗುಡಿಗೇರಿ, ಈ ತರ ಎಲ್ಲಾ ಕಂಪ್ನಿಯಲ್ಲೂ ಮಾಡಿದ್ರು. ಅವಾಗ ನಮ್ ಪರಿಸ್ಥಿತಿ ಹೆಂಗೆ ಅಂದ್ರೆ ತುಂಬಾ ಇಕ್ಕಟ್ಟಿನ ಪರಿಸ್ಥಿತಿ. ನಾವು ಮೂರ್ ಜನ ಹೆಣ್ಮಕ್ಳು ನಮ್ ತಂದೆಗೆ.
ಗಂಡ್ಮಕ್ಳಿಲ್ಲ?
ಗಂಡ್ಮಕ್ಳಿಲ್ಲ, ನಾವು ಮೂರ್ ಜನ ಹೆಣ್ಮಕ್ಳೇನೆ. ಹಂಗಾಗಿ ಅವರ ಒಂದು ಆರ್ಥಿಕ ಪರಿಸ್ಥಿತಿ ನಮ್ಮನ್ನ ಓದ್ಸೋ ಅಂತ ಅವ್ರಿಗೆ ಇದಿರ್ಲಿಲ್ಲ. ಆವಾಗ ಅನಿವಾರ್ಯ ಅವ್ರು ನಮ್ಗೆ ಇದಕ್ಕೆ ಪ್ರವೇಶ ಮಾಡ್ಸಿದ್ರು. ಆ ನಾವು ಒಂದ್ ಸ್ವಲ್ಪ ಕಂಪ್ನಿಯಲ್ಲಿ ಮಾಡಿದ್ವಿ. ಅದಾದ್ಮೇಲೆ ಡೈರೆಕ್ಟ್ ಆಗಿ ಅಮೆಚೂರ್ಗೆನೆ ಬಂದಿದ್ದು. ಆ ಅಮೆಚೂರಿಗೆ ಬಂದು ಅಲ್ಲಿಂದ ಸ್ಟಾರ್ಟ್ ಆಯ್ತು ನಮ್ದು. ಆದ್ರೆ ನಾವು ಸ್ಟಾರ್ಟಿಂಗ್ ಬಂದಾಗ ತುಂಬಾನೇ ಕಷ್ಟಪಟ್ವಿ.
ಯಾವ ರೀತಿ?
ಹೆಂಗೆ ಅಂದ್ರೆ ಅವಾಗ ಏನೋ ತುಂಬಾ ಫೇಮಸ್ ಆಗಿರೋ ಅಂತವ್ರು ಇರ್ತಾರೆ, ಅವ್ರು ನಮ್ಮನ್ನ ಬೆಳೆಯಕ್ ಬಿಡಲ್ಲ.
ಆ ನಮ್ಗೆ ತುಂಬಾ ಅಡ್ಡಗಾಲ್ ಹಾಕ್ತಿರ್ತಾರೆ.
ಆ ಚಿಕ್ಕ ವಯಸ್ಸಲ್ಲಿ, ಹದಿನಾರನೇ ವಯಸ್ಸಿಗೆ ರೀ.
ಹೌದು ಹೌದು, ಆವಾಗ ತುಂಬಾ ಅಡ್ಗಾಲ್ ಹಾಕ್ತಿರ್ತಾರೆ, ತುಂಬಾ ತೊಂದ್ರೆ ಕೊಡ್ತಿರ್ತಾರೆ.
ಹ್ಮ್ ಹ್ಮ್
ಅಂತವ್ರ ಮಧ್ಯದಲ್ಲೆಲ್ಲ ಚಾಲೆಂಜಿಂಗ್ ಆಗಿ ತಗೊಂಡು ಆ ತುಂಬಾ ಚೆನ್ನಾಗಿ ಮಾತುಗಳು ಕಲ್ತ್ಕೊಂಡು ಪರ್ಫಾರ್ಮೆನ್ಸ್ ಕೊಟ್ಕೊಂಡು ನಮ್ದೇ ಆದಂತ ಒಂದು ಇದನ್ನ ಕ್ರಿಯೇಟ್ ಮಾಡ್ಕೊಂಡ್ವಿ ಅವಾಗ.
ಹ್ಮ್ ಓಕೆ.
ಅಲ್ಲಿಂದ ಇಲ್ಲಿ ತನಕ ನಾನು ತಿರುಗ್ ನೋಡ್ಲೇ ಇಲ್ಲ, ಅಷ್ಟೂ ಚೆನ್ನಾಗಿ ಇದಾಯ್ತು. ಮಧ್ಯದಲ್ಲಿ ಒಂದ್ ಸ್ವಲ್ಪ ಒಂದ್ ಒಂದ್ ಐದಾರು ವರ್ಷ ಗ್ಯಾಪ್ ಮಾಡ್ಕೊಂಡೆ.
ಅಂದ್ರೆ ನಿಮ್ಮ ಹದಿನೇಳನೇ ವರ್ಷಕ್ಕೆ ನಿಮ್ದು ನೇಮು ಫೇಮ್ ಚಾಲು ಆಯ್ತು ರಂಗಭೂಮಿ.
ಇಲ್ಲ, ಹದಿನೇಳು ವರ್ಷದಿಂದ ಇಲ್ಲ.
ಹಾ ರೀ.
ನಾನ್ ಯಾವಾಗ ಉತ್ತರ ಕರ್ನಾಟಕಕ್ಕೆ ಬಂದ್ನೋ, ಉತ್ತರ ಕರ್ನಾಟಕಕ್ಕೆ ಬಂದ ಮೇಲಿಂದಾನೇ ನಾನು ಅಷ್ಟೊಂದು ಫ್ಯಾನ್ ಫಾಲೋವರ್ಸ್ ನ ಮಾಡ್ಕೊಂಡಿದ್ದನು ಹೌದು, ನನ್ನ ಕಲಾವಿದೆ ಅಂತ ಗುರುತಿಸಿದ್ದು ಹೌದು.
ಹಾ
ಇದಕ್ಕೆಲ್ಲ ಕಾರಣ ಉತ್ತರ ಕರ್ನಾಟಕ.
ಓಕೆ.
ಇಲ್ಲಿಂದ ಬಂದ ಮೇಲಿಂದಾನೇ ನನ್ಗೆ ಫುಲ್ ಎಲ್ಲಾನು ನೇಮು ಫೇಮು ಎಲ್ಲ ಇಲ್ಲಿ ಬಂದ್ಮೇಲೆ ಆಗಿದ್ದು ನನಗೆ. ಅದಾದ್ಮೇಲೆ ನಾನು ಒಂದ್ ಸ್ವಲ್ಪ ಒಂದ್ ಐದಾರು ವರ್ಷ ಗ್ಯಾಪ್ ಮಾಡ್ಕೊಂಡೆ.
ಹ್ಮ್
ಅದಾದ್ಮೇಲೆ ಈಗ ಮತ್ತೆ ಎಂಟ್ರಿ ಆಗಿದ್ದೀನಿ. ಅವಾಗ ನನ್ಗೇನ್ ರೆಸ್ಪಾನ್ಸ್ ಇತ್ತು ಇವಾಗ್ಲೂ ಅಷ್ಟೇ ರೆಸ್ಪಾನ್ಸ್ ಇದೆ.
ಹಾ ರೀ.
ಆರ್ಟಿಸ್ಟ್ ನಮ್ ಕಡೆ ಯಾವ ಕಡೆ ಅಂದ್ರೆ ನಮ್ಮ ಆ ಸೈಡ್ ಬೆಂಗಳೂರು ಆ ಸೈಡು ಅವ್ರು ಏನಂದ್ರೆ ಅವಾಗೆಲ್ಲ ಅವ್ರು ತುಂಬಾ ಫೇಮಸ್ ಆಗಿರೋರು ಆರ್ಟಿಸ್ಟ್ಗಳು.
ಹ್ಮ್ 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 ಓಕೆ.
ನಾವ್ ಅವಾಗ ಬೆಳಿತಿರೋರು.
ಹ್ಮ್
ಅವಾಗ ಏನ್ ಮಾಡ್ತಿದ್ರು ಅಂದ್ರೆ ಅವರು ಊರವ್ರಿಗೆ ಬ್ರೇಕ್ ಹಾಕ್ತಿದ್ರು, ಬೇಡ ಅವಳಿನ್ನ ಚಿಕ್ಕವಳಿದ್ದಾಳೆ, ಬುಕ್ ಮಾಡ್ಬೇಡ್ರಿ, ಆ ಪಾರ್ಟಿಗೆ ಸೆಟ್ ಆಗಲ್ಲ, ಇದಕ್ ಸೆಟ್ ಆಗಲ್ಲ ಅಂತ ನಮಗ್ ಬುಕ್ ಆಗಿರೋ ಎಷ್ಟೋ ನಾಟಕಗಳನ್ನ ಅವ್ರು ಕ್ಯಾನ್ಸಲ್ ಮಾಡಿಸ್ತಿದ್ರು.
ಹ್ಮ್ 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 ಓಕೆ
ಅದು ನನ್ಗೇನ್ ಅಷ್ಟೊಂದು ಇದಾಗ್ಲಿಲ್ಲ.
ಓಕೆ.
ಯಾವಾಗ ನಾನ್ ಈ ಕಡೆ ಉತ್ತರ ಕರ್ನಾಟಕಕ್ಕೆ ಬಂದ್ನೋ ಅವಾಗಿಂದ ನಾನು ನಂದೇ ಆದಂತ ಒಂದು ಇದನ್ನ ಸೃಷ್ಟಿ ಮಾಡ್ಕೊಂಡ್ಬಿಟ್ಟೆ.
ಹ್ಮ್ ಓಕೆ.
ಅದ್ ಹಂಗೆ ಚೆನ್ನಾಗಿತ್ತುನು ಕೂಡ.
ಹ್ಮ್
ಆಮೇಲೆ ಮಧ್ಯದಲ್ಲಿ ಏನೋ ಒಂದ್ ಸ್ವಲ್ಪ ಬ್ರೇಕ್ ಆಯ್ತು.
ಹ್ಮ್
ಅದಾದ್ಮೇಲೆ ಈಗ ಮತ್ತೆ ಎಂಟ್ರಿ ಆಗಿದ್ದೀನಿ. ಅವಾಗ ನನಗೆ ಎಷ್ಟು ರೆಸ್ಪಾನ್ಸ್ ಇತ್ತು.
ಈ ಫಸ್ಟ್ ನಾಟಕ ಯಾವ್ದು ನೆನಪದ್ರಿ ನೀವು ಮಾಡಿದ್ದು?
ಫಸ್ಟು ಸತಿ ಸಂಸಾರದ ಜ್ಯೋತಿ ಅಂತ ನಾಟಕದ ಹೆಸರು.
ಹದಿನಾರನೇ ವಯಸ್ಸಿಗೆ ಮಾಡಿದ್ದು.
ಹೌದು, ಅದ್ರಲ್ಲಿ ಕಾಮಿಡಿ ಪಾರ್ಟ್ ನಾನು ಮಾಡಿದ್ದು.
ಓಕೆ. ಸಣ್ಣ ಮಗು,
ನಾನು ಫಸ್ಟ್ ಹಾ ನಾನ್ ಬಣ್ಣ ಹಚ್ಚಿದ್ದೆ ಕಾಮಿಡಿ ಪಾರ್ಟ್ ಇಂದ. ನಾವು ರಾಯಚೂರಲ್ಲಿ, ರಾಯಚೂರ್ ಭಾಗದಲ್ಲಿ ಆ, ಇದ್ದೆ ಅನ್ಸತ್ತೆ.
ಬಹುಶಃ ನೀವು ಇಷ್ಟಿದ್ರೇನೋ ಅವಾಗ ಅಲ್ಲ?
ಹ್ಮ್ ರಾಯಚೂರ್ ಭಾಗದಲ್ಲಿ ಅವಾಗ ತುಂಬಾ ಸ್ಟಾರ್ಟಿಂಗ್ ಹೋಗಿದ್ದೆ ಕಾಮಿಡಿಗೆ.
ಹಾ ಓಕೆ.
ಅದಾದ್ಮೇಲೆ ಎಲ್ಲ ಒಂದ್ ಸ್ವಲ್ಪ ದಿವಸ ಅದಾದ್ಮೇಲೆ ನೆಕ್ಸ್ಟ್ ಇವಾಗ ಹೀರೋಯಿನ್ ವಿಲನ್ ಎಲ್ಲ ಉತ್ತರ ಕರ್ನಾಟಕಕ್ಕೆ ಬಂದ್ಮೇಲೆ ಡ್ಯಾನ್ಸರ್ ಆಗಿ ಎಂಟ್ರಿ ಆಗಿದ್ದು ಉತ್ತರ ಕರ್ನಾಟಕದ ಭಾಗಕ್ಕೆ ಡ್ಯಾನ್ಸರ್ ಅಂತ ಎಂಟ್ರಿ ಆಗಿದ್ದು.
ಹ್ಮ್ ಹ್ಮ್ ಓಕೆ ಓಕೆ. ಹ್ಮ್
ಅದಾದ್ಮೇಲೆ ಹಂಗೆ ಪಾರ್ಟ್ಗಳನ್ನ ಮಾಡ್ಕೊಂಡ್ ಬಂದೆ. ತುಂಬಾ ಚಾಲೆಂಜಿಂಗ್ ಪಾರ್ಟ್ಗಳು ಸಿಕ್ತು.
ಯಾವ ರೀತಿ?
ಆ ಯಾವ ತರ ಅಂದ್ರೆ ಈ villain character, Heroine character, ಈ ತರ ತುಂಬಾ ಚಾಲೆಂಜಿಂಗ್ ಕ್ಯಾರೆಕ್ಟರ್ಗಳು ಸಿಕ್ತು.
okay. ಹ್ಮ್ ಹ್ಮ್
ಅವಾಗ ಇನ್ನ ಚೆನ್ನಾಗಿ ಫೇಮಸ್ ಆಗೋಗ್ಬಿಟ್ಟೆ.
ಹ್ಮ್
ತುಂಬಾ ಇಷ್ಟ ಆಯ್ತು ಜನಕ್ಕೆ.
ಓಕೆ.
ನನ್ನ ಡ್ಯಾನ್ಸರ್ ಅಲ್ಲಿ ಯಾವ ತರ ಆಕ್ಸೆಪ್ಟ್ ಮಾಡಿದ್ರು, ಪಾರ್ಟ್ ಅಲ್ಲೂ ಅದೇ ತರನೇ ಮಾಡಿದ್ರು.
ಹ್ಮ್
ಇವಾಗ ಕೆಲವೊಬ್ರು ಏನು ಅಂದ್ರೆ ಕೆಲವೊಬ್ರು ಮೈಂಡ್ ಅಲ್ಲಿ ವೀಣಾ ಬೆಂಗಳೂರ್ನ ಬಿಟ್ರೆ ಇನ್ಯಾರು ಡ್ಯಾನ್ಸರ್ ಇಲ್ಲ ಆ ತರ ಆ, ಆ ಲೆವೆಲ್ಗೆ.
ಆ ಆ ಲೆವೆಲ್ಗೆ ಹೋಗಿತ್ತು. ಓಕೆ.
ಇನ್ಯಾರು ವೀಣಾ ಬೆಂಗಳೂರನ್ನ ಬಿಟ್ರೆ ಇದ್ ಮಾಡಕ್ ಆಗಲ್ಲ ಅಂತ ಅಷ್ಟೊಂದು ನನಗೆ ರೆಸ್ಪಾನ್ಸ್ ಸಿಕ್ಕಿದೆ.
ಹ್ಮ್
ಅದಾದ್ಮೇಲೆ ಸ್ವಲ್ಪ ಬ್ರೇಕ್ ಆಗಿ ಮತ್ತೆ ವಾಪಸ್ ಬಂದೆ. ಇವಾಗೇನ್ ಡ್ಯಾನ್ಸ್ ಏನ್ ಮಾಡಲ್ಲ, ಇವಾಗ ಪಾರ್ಟ್ಗಳೇನೆ.
ಹ್ಮ್ ಓಕೆ.
ಇವಾಗ್ಲೂ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಇವಾಗ ಅಂದ್ರೆ ನಾನೇನಂದ್ರೆ ಜಾಸ್ತಿ ನಮ್ ಸೈಡ್ ಮಾಡ್ಕೊಂತೀನಿ.
ಈಗ ಎಷ್ಟು ವರ್ಷ ಮೇಡಮ್ ನಿಮ್ಗೆ?
ಇವಾಗ ಕರೆಕ್ಟ್ ಆಗಿ ಫಾರ್ಟಿ ಟೂ.
ಫಾರ್ಟಿ ಟೂ ಅಂದ್ರೆ ಒಂದು ಥರ್ಟಿ ಸಿಕ್ಸ್ ಇಯರ್ಸ್ ಅನ್ಬೋದಾ ಈ ರಂಗಭೂಮಿ ಸೇವೆ ಸಲ್ಲಿಸಿರ್ತಕ್ಕಂಥ?
ಹ್ಮ್ ಹಾ ಹಾ ಇರ್ಬೋದು, ಹ್ಮ್ ಇರ್ಬೋದು.
ಹಾ.
ಇದ್ರಲ್ಲಿ ನಾನು ಜಾಸ್ತಿ ಜಾಸ್ತಿ ನನಗೆ ಕಂಪ್ನಿ ಎಕ್ಸ್ಪೀರಿಯನ್ಸ್ ಅಂದ್ರೆ ಶೇಖ್ ಮಾಸ್ಟರ್ ಅಂಕಲ್, ಅವ್ರ ಕಂಪ್ನಿಯಲ್ಲೇ ನಾನು ಜಾಸ್ತಿ.
ಓಕೆ.
ಶ್ರೀಧರ್ ಹೆಗಡೆ ಅಂಕಲ್ ಇದಾರಲ್ಲ, ಅವರು ನನಗೆ ಪಾಠ ಹೇಳ್ಕೊಡ್ತಿದ್ರು.
ಹೌದು ಹೌದು. ಹ್ಮ್ ಹ್ಮ್
ಕಾಜು ಅಂಕಲ್ ಜೊತೆ ಈ ತರ ನಂಗೆ ಜಾಸ್ತಿ ಎಕ್ಸ್ಪೀರಿಯನ್ಸ್ ಅವರಿಂದಾನೆ.
ಓಕೆ.
ಹ್ಮ್ ಅಮೆಚೂರ್ ಅಂದ್ರೆ ಮ- ಮಾಡ್ತೀನಿ.
ಈಗ ಟೋಟಲ್ ಎಷ್ಟು ನಾಟಕ ಮೇಡಮ್ ನೀವು ಮಾಡಿದ್ದು ಇಲ್ಲಿವರೆಗೂ?
ಹ್ಮ್ ಮಾಡಿರ್ಬೋದು ಸುಮಾರು ಒಂದು ಐನೂರ ಮೇಲೆ ಆಗಿರ್ಬೋದು.
ಯಪ್ಪ, ಐನೂರು ನಾಟಕ
ಆಗಿರ್ಬೋದು. ಇವಾಗ ಅಂದ್ರೆ ಈಗ ಈಗ ನ- ಮತ್ತೆ ನೆಕ್ಸ್ಟ್ ನಾನು ಗ್ಯಾಪ್ ಮಾಡಿ ವಾಪಸ್ ಬಂದ್ಮೇಲೆ ಜಾಸ್ತಿ ಮಾಡ್ತಿರೋದು ನಮ್ಮ ಚಳ್ಳಕೆರೆ, ಚಿತ್ರದುರ್ಗ ಭಾಗ, ಅಲ್ಲಿ ಜಾಸ್ತಿ ತಗೊಂತಿದೀನಿ ಅಷ್ಟು.
ಹ್ಮ್ ಓಕೆ. ಹ್ಮ್ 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 ಅಂದ್ರೆ ನಾಟಕ ಮ- ಮೊದ್ಲೆಲ್ಲ ಆ ಕಡೆ ಇರ್ತಿರ್ಲಿಲ್ಲ, ಈ ಕಡೆನೇ ಜಾಸ್ತಿ.
ಇಲ್ಲ, ಆ ಕಡೆ ಹೋಗ್ತಿರ್ಲಿಲ್ಲ ನಾನು.
ಓಕೆ.
ಆ, ಆ, ಈ ಕಡೆನೆ ಜಾಸ್ತಿ ನಾನು ಉತ್ತರ ಕರ್ನಾಟಕಕ್ಕೆ ಎಂಟ್ರಿ ಆಗ್ಬಿಟ್ಟೆ.
ಒಂದ್ ಲೆಕ್ಕಕ್ಕೆ ನೋಡಿದ್ರೆ ಉತ್ತರ ಕರ್ನಾಟಕ ದತ್ತುಪುತ್ರ ಇದ್ದಂಗೆ ನೀವು.
ಹೌದು, ಅದಂತೂ ಸತ್ಯ.
<laughs>
ಉತ್ತರ ಕರ್ನಾಟಕ ಅಂದ್ರೆ ನಮ್ ತವ್ರ ಮನೆ, ಧೈರ್ಯವಾಗಿ ಯಾವಾಗ ಬೇಕಾದ್ರೂ ಬರ್ತೀನಿ.
ಓಕೆ. ಹ್ಮ್
ಅವ್ ಸ್ವಲ್ಪ ಕೆಲವೊಂದ್ ಕಡೆ ಹೋಗಕ್ ಭಯ ಪಟ್ಕೊಂತೀನಿ.
ಹ್ಮ್
ಉತ್ತರ ಕರ್ನಾಟಕ ಅಂದ್ರೆ ನನ್ ತವ್ರ ಮನೆ ಅಷ್ಟು.
ಯಾಕೆ ಮೇಡಮ್ ಭಯ?
ಆ, ಕೆಲವೊಂದ್ ಇಲ್ಲಿ ಹೆಂಗೆ ಅಂದ್ರೆ ನನಗೆಲ್ಲರೂ ತುಂಬಾ ಪ್ರೀತಿಯಿಂದ ಒಂಥರ ಮನೆ ಮಗಳ ತರ ಟ್ರೀಟ್ ಮಾಡ್ತಾರೆ.
ಹ್ಮ್ ಹ್ಮ್
ಆ ಈಗ ನಾವು ಪಾರ್ಟ್ ಮಾಡ್ಬೇಕಾರಾಗ್ಲಿ ಆಗ್ಲಿ, ನಮ್ಮನ್ ಮಾಮೂಲ್ ಟೈಮಲ್ಲಿ ನೋಡ್ಕೋಬೇಕಾರಾಗ್ಲಿ ತುಂಬಾ ಒಂಥರ ಗೌರವದಿಂದ ನೋಡ್ಕೊಂತಾರೆ.
ಎಸ್.
ಕೆಲವೊಂದು ಆ ತರ ಇರಲ್ಲ.
ಹ್ಮ್
ಹಂಗಾಗಿ ನನಗೆ ಸ್ವಲ್ಪ ಉತ್ತರ ಕರ್ನಾಟಕಕ್ಕೂ ನನಗೂ ಜಾಸ್ತಿ ಅಟ್ಯಾಚ್ಮೆಂಟ್.
ಓಕೆ.
ಯಾಕಂದ್ರೆ ನಾನು ಇಲ್ಲಿಂದಾನೇ ಉದ್ಧಾರ ಆಗಿರೋದು.
ಹ್ಮ್
ನಾನ್ ಫಸ್ಟು ನನ್ನ ಜೀವನದಲ್ಲಿ ತುಂಬಾ ಸುಖವಾಗಿದ್ದೀನಿ ಅನ್ನೋ ಕಾರಣನೇ ನಮ್ಮ ಉತ್ತರ ಕರ್ನಾಟಕ.
ಓಕೆ.
ಇಲ್ಲಿಂದಾನೇ ನನ್ನ ಜರ್ನಿ ಶುರು ಆಗಿರೋದು.
ಓಕೆ.
ಹಂಗಾಗಿ ನಾನು ಇದನ್ನ ಯಾವತ್ತೂ ಒಂದು ಮರೆಯಲ್ಲ ಅಂತ.
ಏನಂತಾರೆ ಮೇಡಮ್ ತಂದೆ ತಾಯಿ ಈಗಿದಾರ?
ನನ್ನ ತಂದೆ ತಾಯಿ ಇಬ್ರು ಇಲ್ಲ.
ಇಲ್ಲ.
ಹಾ, ಇಬ್ರು ಇಲ್ಲ.
ಹ್ಮ್
ಆ, ನಮ್ಗೆ ಇಬ್ರು ತಂಗಿ ಇದಾರೆ, ಅವ್ರು ಸೆಟಲ್ಡ್.
ಹ್ಮ್ ಓಕೆ.
ಇನ್ನ ನಾನೊಬ್ಳೆ, ನನಗೊಬ್ಳು ಮಗಳಿದ್ದಾಳೆ, ಅವಳು ಇಂಜಿನಿಯರ್ ಮಾಡ್ತಿದ್ದಾಳೆ.
ಹ್ಮ್ ಓಕೆ. ಓಕೆ.
ಅಷ್ಟು ನಮ್ದು ಜೀವನ ಇದು.
ಹ್ಮ್ ಹ್ಮ್ ಹ್ಮ್
ನಮ್ದು ಆಮೇಲೆ ಏನ್ ಮಾಡಿದೆ, ಅದಾದ್ಮೇಲೆ ನಮ್ದೇ ಆದಂತ ಒಂದು ಆರ್ಕೆಸ್ಟ್ರಾ ಮಾಡ್ಕೊಂಡ್ವಿ ಈ ತುಮಕೂರಲ್ಲಿ, ಅರುಣ್ ಮೆಲೋಡಿಸ್ ಅಂತ.
ಓಕೆ. ಏನ್ ಹೆಸರು? ಓಕೆ.
ನಮ್ದೇ ಆದಂತ ಆರ್ಕೆಸ್ಟ್ರಾ ಇದೆ, ಆರ್ಕೆಸ್ಟ್ರಾ ಮಾಡ್ತೀನಿ. ದೇವ್ರ ದಯದಿಂದ ಚೆನ್ನಾಗಿದ್ದೀವಿ, ಏನ್ ತೊಂದ್ರೆ ಇಲ್ಲ.
ಹ್ಮ್ ಅಲ್ಲ ಮೇಡಮ್, ಈಗ ರಂಗಭೂಮಿ ಅಂದಾಗ ಆ ಹೆಚ್ಚಾನೆಚ್ಚು ಪುರುಷರೇ ಜಾಸ್ತಿ ಇರ್ತಾರೆ.
ಹ್ಮ್ ಹ್ಮ್
ಸೊ ಒಂದು ನಾಟಕ ಮಾಡ್ಬೇಕಾಗಿತ್ತಂದ್ರೆ ಬರೀ ಜೆಂಟ್ಸ್ ಜಾಸ್ತಿ, ಫಿಮೇಲ್ ಒಂದ್ ಇಬ್ರು ಮೂರ್ ಜನ.
ಹ್ಮ್ ಸರ್ ಅನ್ಸುತ್ತೆ. ಇದು ಇನ್ನೊಂದ್ ಏನಂದ್ರೆ ನಾವು ಯಾವ ತರ ಅವ್ರ ಜೊತೆ ಬೆರ್ತ್ಕೊಂತೀವಿ ಅನ್ನೋದ್ರೊಳಗಿರುತ್ತೆ. ನೀವು ಎಲ್ಲೋದ್ರುನು ನನಗೆ ತಮ್ಮ, ಅಣ್ಣ, ಮಗ ಈ ತರನೇ ಇರೋದು ನನ್ನ ರಿಲೇಷನ್.
ಹ್ಮ್.
ಯಾರೊಬ್ರು ನನಗೆ ನಿನ್ ಫ್ರೆಂಡು, ನೀನ್ ಅದು ಇದು ಇನ್ನೂ ತನಕ ಯಾರು ಮಾತಾಡಿಲ್ಲ.
ಹ್ಮ್.
ನಾನು ಆತರ ಮಾಡ್ಕೊಂಡ್ ಬಿಟ್ಟಿದೀನಿ ಜನನ. ಈಗ ನಾನು ಒಬ್ರ ಹತ್ರ ಮಾತಾಡ್ತಿದ್ದೀನಿ ಅಂದ್ರೆ ಅವ್ರು ಹೆಂಗ್ ಕನೆಕ್ಟ್ ಆಗಿರುತ್ತೆ ಅಂದ್ರೆ ಫುಲ್ ಅವ್ರ ಫ್ಯಾಮಿಲಿ ಕನೆಕ್ಟ್ ಆಗ್ಬಿಟ್ಟಿರ್ತೀನಿ.
ಓಕೆ.
ಹಂಗಾಗಿ ನನಗ್ ಭಯ ಇಲ್ಲ.
ಓಕೆ.
ಯಾಕಂದ್ರೆ ಎಲ್ಲ ಇವಾಗ ನಾವು ಸಂಬಂಧ ಬೆಳೆಸ್ಕೊಂಡ್ಮೇಲೆ ಭಯ ಏನಕ್ಕೆ?
ಹ್ಮ್.
ನಾವೇನಾದ್ರೂ ಬೇರೆ ತರ ಮುಂದುವರೆದ್ರೆ ನಮಗ್ ಭಯ ಇರುತ್ತೆ. ಆಮೇಲೆ ಮಾತಾಡೋರ್ಗ್ ತಲೆ ಕೆಡಿಸ್ಕೋಬಾರ್ದು.
ಹ್ಮ್.
ನಮ್ ಫೀಲ್ಡ್ ಅಂತಲ್ಲ, ಬೇರೆ ಎಲ್ಲ ಫೀಲ್ಡ್ ಅಲ್ಲೂ ಅದಿರುತ್ತೆ. ನಮ್ ಫೀಲ್ಡ್ ಕಾಣಿಸುತ್ತೆ ಜನರಿಗೆ. ನಾವ್ ಆತರ ಇಲ್ಲ ಅಂದ್ಮೇಲೆ ಯಾಕೆ ನೂರ್ ಜನ ನೂರ್ ಮಾತಾಡ್ಲಿ ಬಿಡ್ರಿ.
ಎಸ್.
ನಾವ್ ಕರೆಕ್ಟ್ ಆಗಿದೀವಲ್ಲ, ನಮ್ ಮನ್ಸಿಗೆ ಗೊತ್ತಿದೆಯಲ್ಲ, ನಮ್ಮನ್ ನಂಬಿದವ್ರು ಗೊತ್ತಿದೆಯಲ್ಲ ನಾವೇನು ಅಂತ.
ಎಸ್. ಹ್ಮ್. ಹ್ಮ್.
ಹೌದು, ತುಂಬಾ ತೃಪ್ತಿ ಇದೆ. ಯಾಕಂದ್ರೆ ಇವತ್ತು ನಾವೇನಾದ್ರೂ ನೆಮ್ಮದಿಯಾಗಿ ನೆರಳಲ್ಲಿ ಕುತ್ಕೊಂಡು ಊಟ ಮಾಡ್ತಿದೀವಿ, ನಮ್ ಮಕ್ಳ ಮರಿಗೊಂದು ದಾರಿ ಮಾಡ್ಕೊಟ್ಟಿದೀವಿ ಅಂದ್ರೆ ಅದಕ್ಕಿದೇ ಕಾರಣ.
ಹ್ಮ್.
ಯಾಕಂದ್ರೆ ನಮ್ದು ಯಾವ್ದು ಪಿತ್ರಾರ್ಜಿತ ಆಸ್ತಿ ಅಂತಾಗ್ಲಿ, ನಮ್ಗೆ ಇದು ಅಂತಾಗ್ಲಿ ಏನು ಇರ್ಲಿಲ್ಲ. ನಾವು ದುಡ್ದಿದೀವಿ, ನಾವು ತಿಂದಿದೀವಿ, ತುಂಬಾ ಸಂತೋಷವಾಗಿದೀವಿ, ಸೆಟಲ್ ಆಗಿದೀವಿ. ಆಮೇಲೆ ಯಾರು ನಾವು ಕೈ ಮಾಡಿ ತೋರ್ಸಂಗ್ ನಾವಿಲ್ಲ. ಅದು ತುಂಬಾ ಹೆಮ್ಮೆ ವಿಷಯ ಅಂದ್ರೆ ಅದೇನೆ.
ಓಕೆ.
ಹ್ಮ್.
ಸ್ವಂತಕ್ಕೆ ಏನೇನ್ ಮಾಡ್ಕೊಂಡಿದ್ರಿ ರಂಗಭೂಮಿ ಮೂಲಕ?
ಸ್ವಂತಕ್ಕೆ ನೋಡ್ರಿ, ನಮ್ದೇ ಆದಂತ ಮನೆ ಇದೆ ಬೆಂಗಳೂರಲ್ಲಿ, ತುಮಕೂರಲ್ಲಿ ಒಂದ್ ಮನೆ ಇದೆ, ನಮ್ದೇ ಆದಂತ ಆರ್ಕೆಸ್ಟ್ರಾ ಇದೆ, ಲೈನರಿ ಸೌಂಡ್ಸ್ ಇದೆ, ಮಾಡ್ಕೊಂಡಿದೀವಿ.
ಬೆಂಗಳೂರಲ್ಲಿ. ಹಾ. ಹ್ಮ್. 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 ಇದೆಲ್ಲ ಕೊಟ್ಟಿದ್ದು
ಎಲ್ಲ ರಂಗಭೂಮಿ ಕೊಟ್ಟಿರೋದು.
ರಂಗಭೂಮಿನೇ ಕೊಟ್ಟಿದ್ದು.
ಹೌದು, ರಂಗಭೂಮಿನೇ ಕೊಟ್ಟಿರೋದು.
ಹಾ.
ನಾನ್ ಮಧ್ಯದಲ್ಲಿ ಗ್ಯಾಪ್ ಮಾಡ್ದೆ ಅಂದ್ರುನು ನಂದೇ ಆದಂತ ಆರ್ಕೆಸ್ಟ್ರಾ ಇತ್ತು.
ಹ್ಮ್.
ನಾನು ಒಂದ್ ವರ್ಷಕ್ಕೆ ಏನಿಲ್ಲ ಅಂತಂದ್ರುನು ಒಂದು ಇನ್ನೂರು ಆರ್ಕೆಸ್ಟ್ರಾ ಮಾಡ್ತೀನಿ.
ಇನ್ನೂರು ವರ್ಷಕ್ಕೆ?
ಹೌದು, ವರ್ಷಕ್ಕೆ.
ಟೀಮ್ ಅದಾರ ನಿಮ್ದು?
ನಮ್ದೇ ಸ್ವಂತ ಟೀಮ್ ಇದೆ.
ಓಕೆ. ಎಷ್ಟು ಜನ? ಮೇ ಮೇಲ್ ಫಿಮೇಲ್?
ಆ ಒಂದು ಟೀಮ್ ಅಲ್ಲಿ ಇಪ್ಪತ್ತೈದು ಜನ ಇರ್ತಾರೆ.
ಯಪ್ಪ. ಹಾ.
ಆ ನಾಲ್ಕ್ ಜನ ಲೇಡಿ ಗರ್ಲ್ಸ್, ನಾಲ್ಕ್ ಜನ boys, ladies singer, gent singer, operator, ಈ ತರ ಒಂದ್ ಇಪ್ಪತ್ತೈದು ಜನ ಇರ್ತಾರೆ.
ಹ್ಮ್. ಹ್ಮ್. Very good.
ನಂದೇ ಆದಂತ ಟೀಮ್ ಇದೆ. ನಾನು ಇವಾಗ ಇಲ್ಲಿ ಇಲ್ಲ ಅಂತಂದ್ರು ನನ್ ಪ ಅದು ಟೀಮ್ ಏನ್ ಅದ್ರ ಪಾಡ್ಗೆ ಅದು ಹೋಗ್ತಾನೆ ಇರುತ್ತೆ, ಅದ್ರದ್ದೇನ್ ಟೆನ್ಷನ್ ಇಲ್ಲ.
ಹ್ಮ್.
ಹಂಗಾಗಿ ನಾನು ಇದಿಲ್ಲ ಅಂದ್ರು ಅದ್ರಲ್ಲಿ ಬ್ಯುಸಿ ಆಗಿರ್ತೀನಿ.
ರಾತ್ರಿ ಅಂದ್ರೆ ರಾತ್ರಿ ಪ್ರಯಾಣ ಮಾಡ್ತೀರಿ, ಹಗಲತ್ತು ಪ್ರಯಾಣ ಮಾಡ್ತೀರಿ, ಎಲ್ಲಿನೂ ನಿಮ್ಗೆ ಸಮಸ್ಯೆ ಅಂತ ಆಗಿಲ್ವಾ? ಅಂದ್ರೆ ಈ ಪುರುಷರಿಂದ ಆಗಿರ್ಲಿ, ಬೇರೆ ಯಾರಿಂದ ಆಗಿರ್ಲಿ, ಯಾರ್ದು ಕೀಟ್ಲೆ ಮಾಡೋದಾಗಿರ್ಲಿ, ಆ ಏನೋ ಒಂದು ವಿಷಯ ಬೇರೆ ವಿಷಯ ಕೇಳೋದಾಗಿರ್ಲಿ, ಆ ರೀತಿ ಈ ರೀತಿ ಏನಾಗಿಲ್ಲ?
ಇಲ್ಲ ಇಲ್ಲ, ಏನೋ ಅದು ಇಲ್ಲ ಇಲ್ಲ ಹ್ಮ್ ಇಲ್ಲ ಇಲ್ಲ, ಭಗವಂತನ ದಯದಿಂದ ನಮ್ಗೆ ಇನ್ನೂ ತನಕ ಎಲ್ಲೂ ಆ ತರದ ಪ್ರಾಬ್ಲಮ್ಮೇ ಆಗಿಲ್ಲ.
ಹಾ. ಓಕೆ.
ಯಾರು ಆ ತರ ಇದು ಮಾಡಿಲ್ಲ.
ಹ್ಮ್.
ಆರಾಮಾಗಿ ಬರ್ತೀನಿ, ಮುಗಿಸ್ಕೊಂತೀನಿ, ಆರಾಮಾಗಿ ಹೋಗ್ತೀನಿ.
ಹ್ಮ್.
ಇಲ್ಲಿ ಬಂದಾಗ ನನಗೆ ಅಂತ ನಂಬಿಕೆ ಇರೋರು ಕಾಲ್ ಮಾಡ್ತೀನಿ, ಅವ್ರು ಕರ್ಕೊಂಡ್ ಹೋಗ್ತಾರೆ.
ಹ್ಮ್.
ಅಷ್ಟ್ ಬಿಟ್ರೆ ನನ್ಗೆ ಎಲ್ಲೂ ಏನ್ ತೊಂದ್ರೆ ಆಗಿಲ್ಲ.
ಈಗ ಆರ್ಕೆಸ್ಟ್ರಾ ನಡೆಸ್ತೀರಿ, ಹೌದ್ರಿ?
ಹ್ಮ್,
ಆಮೇಲೆ ಇದು ಒಂದೇ ನಮ್ ನಿಮ್ ಮೇನ್ ಸೋರ್ಸ್ ಆಫ್ ಇನ್ಕಮ್ ಈಗ ಅದು.
ಹೌದು, ಇದೊಂದೇ.
ಅಂದ್ರೆ ಒಂದು ಇನ್ಕಮ್ ಚಾಲು ಅದ ನಿಮ್ದು, ದುಡ್ಡು ಬರ್ತಾ ಇದೆ.
ಹ್ಮ್ ಹ್ಮ್
ಸೊ ಬರ್ತಾ ಇದ್ದಾಗ್ನು ಇಷ್ಟೆಲ್ಲ ಸ್ಟ್ರಗಲ್ ಮಾಡ್ಕೊಂಡು ಬಂದು ಮತ್ತೆ ಈಗ ಎಲ್ಲೋ ಬೆಂಗಳೂರಿಂದ ಈಗ ಈ ಕಲಬುರಗಿ ಜಿಲ್ಲೆಗೆ ಬಂದು ನಾಟಕ ಮಾಡಿ ಹೋಗ್ತಕ್ಕಂಥದ್ದು, ಸೊ ಬರ್ಡನ್ ಅನ್ಸಲ್ರಿ?
ಹ್ಮ್ ಹ್ಮ್ ಇಲ್ಲ, ಬರ್ಡನ್ ಅಂತಲ್ಲ. ಕಲಾವಿದ್ರು, ನಾನು ಇದನ್ನ ಮನೇಲೂ ಕುತ್ಕೊಂಡ್ ನೋಡ್ದೆ, ಕಲಾವಿದ್ರು ಮನೇಲಿ ಇರ್ಬಾರ್ದು, ಅವರು ರಂಗಭೂಮಿಗಾಗೆ ಮೀಸಲು.
ಹ್ಮ್. ಹ್ಮ್. ಓಕೆ.
ನಾವು ಇದನ್ನ ತುಂಬಾ ಸರಿ, ಏ ಬೇಡಪ್ಪ ಸಾಕು ನನಗೆ, ನಾನು ನಿನ್ ಮನೇಲಿ ಆರಾಮಾಗಿ ಇದ್ಬಿಡ್ತೀನಿ ಅಂದ್ರೆ ಅದು ಮತ್ತೆ ನಮ್ಮನ್ನ ಕರ್ಕೊಂಡ್ ಬಂದು ಇಲ್ಲಿಗೆ ಬಿಡುತ್ತೆ.
ಹ್ಮ್. ಓಕೆ.
ಯಾಕಂದ್ರೆ ನಮ್ಗೆ ಅದೆಲ್ಲ ಕೊಟ್ಟಿದೆ.
ಅದೇ ನಮ್ಗೆ ಸಾಕು, ನೀ ನಿನ್ನ ಮನೇಲಿರೋ ವಯಸ್ಸಾಯ್ತು ಅಂದ್ಮೇಲೆ ನಾವು ಮನೇಲಿ ಕುತ್ಕೋಬೇಕು ಅಂತ ತೀರ್ಮಾನ ಮಾಡಿ ನಾನು ಅದಕ್ಕೆ ಮತ್ತೆ ವಾಪಸ್ ಬಂದಿದ್ದು. ಇವಾಗ ಇಲ್ಲಿ ತನಕ ಯಾಕೆ ಅಂದ್ರೆ ಇಲ್ಲಿ ನನ್ನ ಪ್ರೀತಿಸೋ ಜನಗಳಿದ್ದಾರೆ.
ಹೌದು.
ಈಗ ನಾನು ಹೇಳ್ಬೋದು ಬರಕ್ಕಾಗಲ್ಲ ಅಂತ, ಆದ್ರೆ ನನಗೆ ತುಂಬಾ ಅವಾಗ ನಾನು ಕಷ್ಟದಲ್ಲಿದ್ದಾಗ ನನ್ನ ಕೈ ಹಿಡಿದಿರೋದೇ ಇದು.
ಓಕೆ.
ಹಂಗಾಗಿ ನಾನು ಬರ್ತೀನಿ. ಆತರ.
ಬಹಳ ಜನರಿಗೆ ತಾಯಿ ಆ, ತಂದೆ ಕಳ್ಕೊಂಡ್ಮೇಲೆ ಅನಾಥರು ಅಂತೇಳಿ ಒಂದು ಬಿರುದು ಬರ್ತದೆ.
ಹ್ಮ್ ಹ್ಮ್
ಬಟ್ ರಂಗಭೂಮಿ ಕಲಾವಿದರಿಗೆ ಹಂಗಲ್ಲ.
ಇಲ್ಲ, ನಾವು ಅನಾಥರಾಗಕ್ ಸಾಧ್ಯನೇ ಇಲ್ಲ.
ಯಾಕಂದ್ರೆ ಆ ತಾಯಿ ಈ ತಾಯಿ ಉಡಾಗ ಹಾಕ್ಬಿಡ್ತಾಳ.
ಹಾ, ನಮ್ಮ ಮನೇಲಿರೋ ಜನಗಳು ಕೈ ಬಿಟ್ರುನು ನಮಗೆ ಈ ರಂಗಭೂಮಿ ತಾಯಿ ಕೈ ಬಿಡಲ್ಲ.
ಹ್ಮ್ ಹೌದು.
ಆ, ಇದು ಏನು ಅಂದ್ರೆ ಭೇದ ಭಾವ ಇಲ್ಲ ಇದಕ್ಕೆ.
ಹ್ಮ್
ಇವರು ಶ್ರೀಮಂತರು ಬಡವರು ಅವೆಲ್ಲ ಭೇದ ಭಾವ ಇಲ್ಲ.
ಓಕೆ.
ಇದೆಲ್ಲಾರನು ಪ್ರೀತಿಯಿಂದ ಕರ್ಕೊಳತ್ತೆ. ನಾವ್ ಅದಕ್ಕೆ ಗೌರವ ಕೊಟ್ಟು ಅದಕ್ಕೆ ಅಷ್ಟು ನಿಯತ್ತಾಗಿರ್ಬೇಕಷ್ಟೆ ನಾನು ಹೇಳೋದು.
ಹ್ಮ್ ಹ್ಮ್ ಓಕೆ.
ಹ್ಮ್ ನಂದೊಂದು ಆಸೆ, ಪೂರ್ತಿ ವಯಸ್ಸಾಗಿ ಸಾಕು ನೀನ್ ಕುತ್ಕೋ ಅನ್ನೋ ತನಕ ಮಾಡೋಣ.
ಹ್ಮ್ ರಂಗಭೂಮಿಗೆ ಸೇವೆ ಮಾಡೋದು.
ಹೌದು, ಸೇವೆ ಮಾಡೋಣ. ಆಮೇಲೆ ಇದೆಯಲ್ಲ ನೋಡೋಣ ಮುಂದಿಂದು.
ಹ್ಮ್ ಈಗ ಸುಮ್ಮ ಒಂದು ಅಂದಾಜು ಆ, ಎಷ್ಟು ಲ್ಯಾಕ್ಸ್ ಅಥವಾ ಕ್ರೋರ್ಸ್ ದಾಗ ನೀವು ಆಸ್ತಿ ಮಾಡ್ಕೊಂಡ್ರಿ ಈ ರಂಗಭೂಮಿ ಕಡೆಯಿಂದ?
ಎಲ್ಲ ಅದನ್ನೆಲ್ಲ ಓಪನ್ ಇಲ್ಲ, ಅದೆಲ್ಲ ಹ್ಮ್ ಅದೆಲ್ಲ ಏನ್ ಹಂಗೆ ಓಪನ್ ಆಗಿ ಹೇಳಕ್ ಆಗಲ್ಲ.
ಸುಮ್ಮನೆ ಅಂದಾಜು ಲ್ಯಾಕ್ಸ್ ಅನ್ಬೋದು ಅಥವಾ ಕ್ರೋರ್ಸ್ ಅನ್ಬೋದು. ಎಲ್ಲ ನಾ
ನಾವು ಇವತ್ತು ಏನು ಇಲ್ಲ ಆರಾಮಾಗಿ ಕುತ್ಕೊಂಡ್ ಬಿಡ್ತೀನಿ ಅಂದ್ರೂ ನನ್ ಜೀವನ ನಡೆಯುತ್ತೆ ಅಷ್ಟಂತೂ ನಾನು.
ಬಹಳ ಜನ ಅಂತಿರ್ತಾರ ರಂಗಭೂಮಿ ಕ- ಕಲಾವಿದರಿಗೆ ಅಷ್ಟು ಸಂಬಳ ಇರಂಗಿಲ್ಲ. ಓಕೆ.
ಈಗ ನಾವು ಖರ್ಚು ಮಾಡೋದು ಏನು ನಮ್ಮ ಡಿಪೆಂಡ್, ಅದು ನೀವ್ ಹೆಂಗ್ ಖರ್ಚು ಮಾಡ್ಕೊಂತೀರೋ ಹಂಗೆ.
ಓಕೆ. ಹ್ಮ್
ನಾನು ಸ್ವಲ್ಪ ಖರ್ಚು ಮಾಡಲ್ಲ, ಹ್ಮ್ ತುಂಬಾ ಹಿಡ್ತ, ತುಂಬಾ ಲೆಕ್ಕ ನಮ್ದು.
ಹ್ಮ್ ಹ್ಮ್ ಹ್ಮ್
ಇದಿಷ್ಟೇ ಆಗ್ಬೇಕಂದ್ರೆ ಅದಷ್ಟ್ರಲ್ಲೇ ಇರ್ಬೇಕು.
ಈಗ ತರ್ಟಿ ಫೈವ್ ಇಯರ್ಸ್ ಇಂದ ನೀವೇನ್ ಬಂದ್ರಿ ಮೇಡಮ್, ಈಗ ತರ್ಟಿ ಫೈವ್ ಇಯರ್ಸ್ ಮುಂಚೆ ಅಥವಾ ಒಂದು ಟ್ವೆಂಟಿ ಫೈವ್ ಇಯರ್ಸ್ ಬಿಫೋರ್ ಅವಾಗಿರ್ತಕ್ಕಂಥ ರಂಗಭೂಮಿ ಈಗಿನ ರಂಗಭೂಮಿ ವ್ಯತ್ಯಾಸ?
ಹಂಗೆ. ಹ್ಮ್ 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 ಅವಾಗ ಅಂದ್ರೆ ಕಲೆಗೆ ತುಂಬಾ ಮರ್ಯಾದೆ ಇರ್ತಿತ್ತು.
ಓಕೆ.
ಹ್ಮ್ ನಾವೇನಾದ್ರೂ ಒಂದ್ ಪಾರ್ಟ್ ಮಾಡ್ಬೇಕು ಅಂದ್ರೆ ತುಂಬಾ ಭಯ ಇರ್ತಿತ್ತು, ಮಾತ್ ಕಲಿಬೇಕು, ಯಾರೇನಂತಾರೋ, ಹೆಸರು ಮಾಡ್ಕೋಬೇಕು ಅಂತ.
ಹ್ಮ್
ಇವಾಗಿಂದ ಹಂಗಿಲ್ಲ.
ಹ್ಮ್
ಇವಾಗ ಏನಾಗೋಗ್ಬಿಟ್ಟಿದೆ ಅಂದ್ರೆ ಸುಮ್ನೆ ಒಂಥರ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಆಗೋಗಿದೆ ಇವಾಗ ಈಗಿನ ರಂಗಭೂಮಿ.
ಓಕೆ. ಈಗಿಂದು.
ಹೌದು, ಕೆಲವೊಂದ್ ಕಡೆ ಕಲೆ ಎಲ್ಲಿರ್ಬೇಕೋ ಅಲ್ಲಿದೆ, ಕೆಲವೊಂದ್ ಕಡೆ ಮಾತ್ರ ಇಲ್ಲ.
ಹ್ಮ್ ಹ್ಮ್
ಅವ್ರು ಅದೇ ಈಗ ಒಂದು ಒಂದ್ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಅಂದ್ರೆ ಅದಕ್ಕೆ ಅರ್ಥನೇ ಇರಲ್ಲ ಅವ್ರು ಮಾಡ್ತಿರೋದಕ್ಕೆ.
ಹ್ಮ್ ಹೌದು.
ಅದನ್ನ ನಾವ್ ಹೇಳಕ್ಕಾಗಲ್ಲ, ಯಾಕಂದ್ರೆ ಇದು ಜನ್ರೇಷನ್. ಅವ್ರು ಇವಾಗ ಈ ತರ ನಡೆದಿದೆ ಟ್ರೆಂಡ್, ಅವ್ರಿಗದ್ ಇಷ್ಟ ಆಗತ್ತೆ ಅಷ್ಟ್.
ಹ್ಮ್
ನಮ್ದು ಚೆನ್ನಾಗಿತ್ತು, ತುಂಬಾ ಭಯ ಭಕ್ತಿಯಿಂದ ನಾವು ಪಾರ್ಟ್ಗಳು ಮಾಡ್ತಿದ್ವಿ, ತುಂಬಾ ಚೆನ್ನಾಗಿತ್ತು.
ಓಕೆ.
ಇವಾಗ ಆ ಭಯ ಭಕ್ತಿ ಉಳ್ದಿಲ್ಲ.
Okay okay okay.
ಆ, ಹಿಂಗೆ ಆಗ್ತಿದ್ರೆ ಮೋಸ್ಟ್ಲಿ ರಂಗಭೂಮಿ ನಶಿಸ್ ಹೋಗ್ಬೋದೇನೋ ಅಂತ ನನಗೆ doubt.
Yes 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 yes.
ಹ್ಮ್ ಇವಾಗ ಇದಕ್ಕೆ ಯಾರು ಬೆಲೆನೂ ಕೊಡ್ತಿಲ್ಲ.
ಹೌದು
ಸುಮ್ನೆ ಏನಾಗಿದೆ ಅಂದ್ರೆ ಒಂಥರ ಫ್ಯಾಷನ್ ಆಗೋಗ್ಬಿಟ್ಟಿದೆ.
ಹೌದು.
ಬರ್ತಿದೀವಿ.
ಹ್ಮ್
ನಾವೆಲ್ಲ ಬರ್ಬೇಕಾದ್ರೆ ಬೆಳಗ್ಗೆ
ಬರ್ಬೇಕು, ಅದಕ್ಕೆ ತಕ್ಕಂಗೆ ಏನೋ ಡ್ಯಾನ್ಸ್ ಮಾಡ್ಬೇಕು, ಯಾವ್ದೋ ಒಂದು ಡೈಲಾಗ್ ಹೊಡೆದು ಹೋಗ್ಬಿಡ್ಬೇಕು ಅಷ್ಟೇ.
ಹ್ಮ್ ಇವಾಗ ಅವಾಗ ನಾವೆಲ್ಲ ಮಾಡ್ಬೇಕಾದ್ರೆ ಹೆಂಗೆ ಅಂದ್ರೆ ಬೆಳಗ್ಗೆ ಹತ್ತು ಗಂಟೆ ಹನ್ನೊಂದ್ ಗಂಟೆಗೆ ಆ ಊರುಗಳಲ್ಲಿ ಇರ್ತಿದ್ವಿ, ಪ್ರಾಕ್ಟೀಸ್ ಅಂತೆ ಅದಂತೆ ಇದಂತೆ ಅಂತ.
ಹ್ಮ್ ಹ್ಮ್
ಇವಾಗ ಏನಾಗಿದೆ ಅಂದ್ರೆ ಏಳು ಗಂಟೆಗಾದ್ರೂನು ನಾವೇ ಆ ಊರ್ಗ್ ಹೋಗಲ್ಲ.
ಹ್ಮ್ ಛೀ ಛೀ ಛೀ.
ಇದು ಇವಾಗಿಂದು ಟ್ರೆಂಡ್. ಇದು ನಾನೇ ನನ್ನ ಹಿಡ್ಕೊಂಡೇ ಹೇಳ್ತಿದ್ದೀನಿ.
ಹಾ ಹಾ
ಈಗ ನಾನೇ ಆ ಊರ್ಗ್ ಹೋಗ್ಬೇಕಂದ್ರೆ ಏಳು ಗಂಟೆ ಆಗತ್ತೆ.
ಹೌದು.
ಯಾಕೆ ಅಂದ್ರೆ ಇವಾಗ ಆ ತರನೇ ಆಗಿರೋದು.
ಎಸ್.
ಇವಾಗ ಏನ್ ಪ್ರಾಕ್ಟೀಸ್ ಗಿಕ್ಟಿಸ್ ಇರಲ್ಲ.
ಹ್ಮ್
ನಾನೇನ್ ಮಾತಾಡ್ತೀನೋ ಅದೇ ಮಾತು, ನಾನೇನ್ ಡ್ಯಾನ್ಸ್ ಮಾಡ್ತೀನೋ ಅದೇ ಡ್ಯಾನ್ಸ್.
ಹ್ಮ್ ಅದೇ ಫೈನಲ್.
ಹೌದು, ಆತರ ಇಲ್ಲ, ಆ ತರ ಎಲ್ಲ
ಸೊ ಆ ರೀತಿ ಡೆಡಿಕೇಶನ್ ಎಲ್ಲ ಹೋಗ್ಬಿಟ್ಟದ್ರ ಈಗ. ನಿಮ್ಮ ಪೇಷನ್ಸ್ ಇದ್ರು ಅಪೋಸಿಟ್ ಮಾಡೋರಿಗೆ ಪೇಷನ್ಸ್ ಇಲ್ಲ.
ಪೇಷನ್ಸ್ ಇಲ್ಲ. ದಯವಿಟ್ಟು ರಂಗಭೂಮಿನ ಉಳಿಸ್ರಿ. ಆ ಅದು ನೀವು ತಗೊಂತಿರೋ ಅಮೌಂಟ್ಗೆ ಚೂರು ಎಫರ್ಟ್ ಹಾಕ್ರಿ.
ಹ್ಮ್
ಜನ ತೋರಿಸ್ತಿರೋ ಪ್ರೀತಿ ವಿಶ್ವಾಸನ ದುರುಪಯೋಗ ಪಡಿಸ್ಕೋಬೇಡ್ರಿ. ರಂಗಭೂಮಿನ ಉಳಿಸ್ರಿ ಅಷ್ಟೆ.
ಓಕೆ. ಈಗ ಈ ಈ ಎಕ್ಸ್ಪೋಸಿಂಗ್ ಸಂಬಂಧಪಟ್ಟಂಗೆ ಈ ಎಕ್ಸ್ಪೋಸಿಂಗಿಗೆ ಬಹಳಷ್ಟು ಜನ ಆ, ಟೀಕೆನೂ ಮಾಡ್ತಾರ, ಕೆಲವು ಜನ ಅಕ್ಸೆಪ್ಟ್ ಮಾಡ್ತಾರ.
ಹ್ಮ್ ಹ್ಮ್
ಇದು ರಂಗಭೂಮಿಗೆ ಅಷ್ಟು ಅವಶ್ಯಕತೆ ಅದ ಅಂತೀರಿ ಈಗ?
ಸರ್, ಎಕ್ಸ್ಪೋಸಿಂಗ್ ಅನ್ನಕ್ಕೆ ಏನ್ ಗೊತ್ತಾ, ಇದು ಆದಿ ಅನಾದಿ ಕಾಲದಿಂದನೂ ಬಂದಿರೋದು.
ಎಸ್.
ಅವಾಗ ಜ್ಯೋತಿಮಾಲಾ ಅವರೆಲ್ಲ ಡ್ಯಾನ್ಸರ್ಸ್ ಇದ್ರು.
ಹ್ಮ್
ಈಗ ನಾನು ಫುಲ್ಲು ಗ್ಲಾಮರ್ ಡ್ಯಾನ್ಸರ್ ಆಗಿ ಎಂಟ್ರಿ ಆಗಿರೋದು.
ಹೌದು.
ಅದು ಜನ ತಗೊಳ್ಳೋದ್ರ ಮೇಲಿರುತ್ತೆ.
ಹ್ಮ್
ಈಗ ನಾನು ಅಷ್ಟೇ, ಫಸ್ಟ್ ನಾನು ಡ್ಯಾನ್ಸರ್ ಆಗಿ ಬಂದಾಗ ಫುಲ್ ಗ್ಲಾಮರ್ ಆಗಿ ಡ್ಯಾನ್ಸ್ ಮಾಡಿದ್ದು.
ಹ್ಮ್ ಹ್ಮ್
ಅದ್ರ ಬಗ್ಗೆ ನಾನೇನು ಮಾತಾಡಲ್ಲ.
ಓಕೆ.
ಆದ್ರೆ ಅದೇನಂದ್ರೆ ನೋಡೋ ಜನಕ್ಕೆ ಇದು ಹಾ ಅವ್ರಿಗೆ ಬಿಟ್ಟಿದ್ದು.
ಯಾವ ರೀತಿ ಸ್ವೀಕಾರ ಮಾಡ್ತಾರ ಅನ್ನೋದು ಅದು ಇಂಪಾರ್ಟೆಂಟ್.
ಈಗ ನಾನು ಹ್ಮ್
ಯಾಕಂದ್ರೆ ಈಗ ಅನಾದಿ ಕಾಲದಿಂದ ಅಂತ ನೀವು ಹೇಳಿದ್ರಿ, ಈಗ ರಾಜ ಮಹಾರಾಜರು ಅವ್ರ ಹತ್ರ ಎಲ್ಲ ಏನ್ ಯಾವ ರೀತಿ ರಾಜ ರಾಣಿಯರು ಇರ್ತಾರೋ ಅವರು ಅದ ಯಾವ ವೇಷದಲ್ಲಿ ಇರ್ತಾ ಇದ್ರು, ರಂಗಭೂಮಿ ಕಲಾವಿದ್ರು ಅದೇ ವೇಷದಾಗ.
ಹೌದು ಹೌದು. ಈಗ ಅಲ್ಲಿ ಈಗ ರಂಗಭೂಮಿಯಲ್ಲಿ ಡ್ಯಾನ್ಸರ್ ಅಂತ ಬಂದಿರೋದೇ ರಾಜನರ್ತಕಿಯರ್ ಅಂತ ನೋಡ್ಕೊಂಡು.
ಎಸ್. ಹ್ಮ್
ಈಗ ಅವ್ರೇನು ಡ್ರೆಸ್ ಹಾಕೊಂತಿದ್ರು, ಇವ್ರು ಅದೇ ಡ್ರೆಸ್, ಸ್ವಲ್ಪ ಮಾಡ್ರನ್ ಆಗಿರ್ಬೋದು ಅಷ್ಟೇನೆ.
ಅದೇ ಡ್ರೆಸ್ ಹಾಕೋತಾರ. ಹ್ಮ್
ಡ್ರೆಸ್ಸಿಂದ ಏನೋ ಕಮೆಂಟ್ ಇಲ್ಲ.
ಹ್ಮ್
ಇನ್ನೊಂದೇನಂದ್ರೆ ತಗೊಳ್ಳೋ ಜನ, ಈಗ ನಾನ್ ನಾನ್ ಫುಲ್ ಗ್ಲಾಮರೇ ಡ್ಯಾನ್ಸ್ ಮಾಡ್ತಿದ್ದಿದ್ದು.
ಹ್ಮ್
ಯಾರು ನನಗೆ ಬೆಳಗ್ಗೆ ಹೊತ್ತು ಅಕ್ಕ ಅಮ್ಮ ಅಂತಾನೆ ಮಾತಾಡಿಸ್ತಿದ್ದಿದ್ದು.
ಹ್ಮ್
ಯಾರು ನನಗೆ ಕೆಟ್ಟದಾಗ ಮಾತಾಡಿಲ್ಲ. ನನಗೆ ವಿಶೇಷ ಅಂತ ಯಾವ ಊರು ಇಲ್ಲ, ನನ್ಗೆ ಎಲ್ಲ ಊರು ಇಷ್ಟ.
ಹ್ಮ್ ಓಕೆ.
ಯಾಕಂದ್ರೆ ನಾನು ಒಬ್ಬರ ಬಗ್ಗೆ ಮಾತಾಡಿದ್ರೆ ಇನ್ನೊಬ್ರಿಗೆ ಇದ್ ಮಾಡ್ದಂಗ ಆಗತ್ತೆ.
ಹ್ಮ್
ನಂಗೆ ಎಲ್ಲರೂ ತುಂಬಾ ಪ್ರೀತಿಯಿಂದ ಕೊಟ್ಟಿದ್ದಾರೆ.
ಹ್ಮ್
ತುಂಬಾ ಇಷ್ಟ ಆಗಿರೋ ನಾಟಕ ಅಂದ್ರೆ ಅವರು ಶಂಕರ್ಜಿ ಅವ್ರದ್ದು ಆ ತಾಳಿ ಹರಿಯಲಿಲ್ಲ ಶೀಲ ಉಳಿಯಲಿಲ್ಲ, ಅದ್ರಲ್ಲಿ ಒಂದು ವಿಲನ್ ಕ್ಯಾರೆಕ್ಟರ್ ಮಾಡ್ತಿದ್ದೆ.
ಹ್ಮ್ ಎಲ್ಲಿ? ಹ್ಮ್ ಓಕೆ.
ಅದಾದ್ಮೇಲೆ ನೆಕ್ಸ್ಟ್ ಸತ್ಯ ಮುಚ್ಚಿಟ್ಟ ಸರ್ದಾರ ಅಂತ, ಅದು ಬೆಣ್ಣೂರಲ್ಲಿ ಮಾಡಿದ್ರು.
ಹ್ಮ್ ಹ್ಮ್
ಅದೊಂದ್ ಮಾ ಅದು ತುಂಬಾ ಇಷ್ಟ. ಆಮೇಲೆ ನಮ್ಮ ಮಲ್ಕೋಡ್ ಕವಿಗಳದ್ದು ಅದು ತುಂಬಾ ಇಷ್ಟ.
ಹ್ಮ್
ಹ್ಮ್ ನಾಟಕದ ಹೆಸರು ನೆನಪಾಗ್ತಿಲ್ಲ.
ಆ, ಶೀಲ ಸುಟ್ಟಿಲ್ಲ ನೀತಿ ಬಿಟ್ಟಿಲ್ಲ, ಎರಡ್ ಮೂರ್ ಅವರ್ ಇವು.
ಅದೆಲ್ಲ ಫಸ್ಟ್ ಗರತಿ ಅಂತೇನೋ ಬರುತ್ತೆ ಸ್ಟಾರ್ಟಿಂಗು.
ಹ್ಮ್ ಹ್ಮ್
ತುಂಬಾ ಚೆನ್ನಾಗಿ ನನಗೆ ಇಷ್ಟ ಆಗಿರೋ ಅಂತ ನಾಟಕಗಳದು.
ಹ್ಮ್
ಹ್ಮ್ ಇನ್ನೂ ಇದೆ, ಮಗ ಹೋದ್ರು ಮಾಂಗಲ್ಯ ಬೇಕು, ಆಮೇಲೆ ವಿಶ್ವರಾಧ್ಯ ಮಹಾತ್ಮೆ ನಮ್ಮ ಹಲ್ದಿಯಾಳ್ ಕವಿಗಳು ಬರ್ದಿರೋದು ಇದೆ.
ಹ್ಮ್ ಹೌದು ಹೌದು ಹೌದು. ಹ್ಮ್
ಅದೇ ಕೆಲವೊಂದು ನಾಟಕ ತುಂಬಾ ಇಷ್ಟ ನನಗೆ.
ಹ್ಮ್
ಈ ಗುಲ್ಬರ್ಗ ಬಂದ್ರೆ ತುಂಬಾ ಇಷ್ಟ ಆಗಿರೋ ಜಾಗ ಅಂದ್ರೆ ಅಳ್ಳೊಳ್ಳಿ ಮಠ.
ಓಕೆ.
ಹ್ಮ್ ಹೌದು.
ಗದ್ದಿಗೆ ಹಳ್ಳೊಳ್ಳಿ. ಹ್ಮ್.
ನಾನು ಎಲ್ಲೇ ಬಂದ್ರೂನು ಎಲ್ಲೂ ಲಾಡ್ಜ್ಗೆ ಹೋಗ್ತಾನೆ ಇರ್ಲಿಲ್ಲ, ನಾನು ಹೋಗ್ತಿದ್ದಿದ್ದೆ ಅಲ್ಲಿ.
ಹ್ಮ್. ಓಕೆ.
ಅಲ್ಲಿ ಯಾವ ತರ ಆಗೋಗ್ಬಿಟ್ಟಿದೀನಿ ಅಂದ್ರೆ ಆ ಮಠಕ್ಕೆ ಮಗಳಾಗೋಗ್ಬಿಟ್ಟಿದ್ದೆ ನಾನು.
ಓಕೆ ಓಕೆ ಓಕೆ.
ನಾನು ಅಲ್ಲೇ ಸ್ಟೇ ಮಾಡ್ತಿದ್ದಿದ್ದು.
ಹ್ಮ್.
ಹ್ಮ್ ಅವ್ರು ತುಂಬಾ ಚೆನ್ನಾಗಿ ನೋಡ್ಕೊಂಡು.
ಅವರು ಕಂಪ್ಲೀಟ್ ರಂಗಭೂಮಿಗೆ ಸೀಮಿತ ಕೊಟ್ಟು ಬಿಟ್ಟಿದ್ದಂಗೆ ಅವರು ಈಗ ಡೈರೆಕ್ಟ್ ಆಗಿ.
ಹೌದು ಹೌದು, ಅವರು ಪಾಪ ನಮ್ಗೆ ಅಂತಾನು ಅಲ್ಲಿ ಒಂದ್ ರೂಮುನು ಬಿಟ್ಬಿಟ್ಟಿದ್ರು ಅವರು.
ಹ್ಮ್.
ನಾನು ನಾಟಕ ಇಲ್ಲ ಅಂದ್ರೆ ಹೋಗ್ತಿದ್ದಿದ್ದೆ ಅಲ್ಲಿ, ಅಲ್ಲೇ ಇದ್ಬಿಡ್ತಿದ್ದೆ ನಾನು.
ಹಾ ರೀ. ಹ್ಮ್.
ಹ್ಮ್, ಹಂಗೆ ನನ್ಗೆ ಅಳ್ಳೊಳ್ಳಿ ಮಠ, ಆಮೇಲೆ ಈ ಗುಲ್ಬರ್ಗದಲ್ಲಿ ಎಲ್ಲರ ಮನೆಗೂ ಹೋಗ್ಬಿಟ್ಟಿದೀನಿ ನಾನು.
ಹಾ ರೀ.
ನಮ್ಮ ಉತ್ತರ ಕರ್ನಾಟಕದಲ್ಲಿ ತುಂಬಾ ಮನೆ ಇದೆ ನಮ್ದು ಅಂತ ಯಾವ್ದು ಹೇಳೋಣ, ಒಟ್ನಲ್ಲಿ ಅಷ್ಟೇ.
ಹ್ಮ್.
ಇದು ನಮ್ ತವ್ರ ಮನೆ.
ಓಕೆ.
ಹ್ಮ್ ಅಷ್ಟೆ.
ನಿಮ್ದು ಬೆಂಗಳೂರವರಿಗೆ, ಬೆಂಗಳೂರು ನಟರಿಗೆ ಇಲ್ಲಿಂದ ತವ್ರ ಮನೆ.
ಹೌದು, Hundred percent.
ಸೊ ಕಲಬುರಗಿನೆಲ್ಲ. ಹ್ಮ್.
ಯಾರಿಗಿದು ಏನ್ ಮಾಡಿದ್ಯೋ ಗೊತ್ತಿಲ್ಲ.
ಈ ಸಿನಿಮಾದಾಗೆಲ್ಲ ಅವಕಾಶ ನೀವು ಕೇಳಿಲ್ಲ?
ಇಲ್ಲ, ನನಗೆ ತುಂಬಾ ಅವಕಾಶಗಳು ಸಿಕ್ತು, ನನಗೆ ಆ ಫೀಲ್ಡ್ ಇಷ್ಟ ಇಲ್ಲ.
ಹ್ಮ್. ಹ್ಮ್.
ನನ್ನ ತಮ್ಮನೇ ಆದರ್ಶ್ ಹೆಗಡೆ ಅಂತೇಳಿ ಡೈರೆಕ್ಟರ್.
ಓಕೆ.
ಇವಾಗ ಶ್ರಾವಣಿ ಸುಬ್ರಹ್ಮಣ್ಯ ಬರ್ತಿದೆಯಲ್ಲ, ಅದ್ರ ಡೈರೆಕ್ಷನ್ನು.
ಹೌದು.
ಆಮೇಲೆ ಹೌದು, ನನ್ನ ತಮ್ಮ ಆದರ್ಶ್ ಹೆಗಡೆ.
ಆದ್ರೆ ಡೈರೆಕ್ಟರ್ ನಿಮ್ಮ ನಿಮ್ ಸ್ವಂತ ತಮ್ಮ?
ಹೌದು, ಆ ಸ್ವಂತ ತಮ್ಮ ಅಂದ್ರೆ ನಮ್ಮ ಅತ್ತೆ ಮಗ.
ನಿಮ್ ಆ, ಅತ್ತೆ.
ಈ ರಾಘವೇಂದ್ರ ಮಹಾತ್ಮೆ ಆತರ ಎಲ್ಲ ನನಗ್ ತುಂಬಾ ಆಫರ್ಸ್ ಬಂದಿದೆ.
ಹ್ಮ್. ಓಕೆ.
ನನಗ್ ಆ ಫೀಲ್ಡ್ ಇಷ್ಟ ಇಲ್ಲ, ಹಂಗಾಗಿ ನಾನು ಹೋಗಿಲ್ಲ.
ಹ್ಮ್. ಇಲ್ಲ, ಸಂಭಾವನೆ ಎಲ್ಲ ಜಾಸ್ತಿ ಸಿಗ್ತಿತ್ತಲ್ಲ ಅಲ್ಲಿ?
ಇಲ್ಲ, ಸುಳ್ಳು, ಅವೆಲ್ಲ ಸಂಭಾವನೆ ಸಿಗಲ್ಲ.
ಹ್ಮ್.
ಈಗ ಏನು ಅಂದ್ರೆ, ಈಗ ನಾನ್ ಸೀರಿಯಲ್ಗೆ ಹೋದ್ವಿ ಅಂತ ಇಟ್ಕೊಳ್ರಿ, ಅಲ್ಲಿ ಏನು ಅಂತಂದ್ರೆ ಒಂದು ಇವಾಗ ನಾವು ಫಸ್ಟ್ ಎಂಟ್ರಿ ಆಗ್ತಿದೀನಿ ಅಂದ್ರೆ ಒಂದ್ ಸಾವಿರ ಎರಡ್ ಸಾವಿರ ಆ ತರ.
ಹ್ಮ್. ಹ್ಮ್.
ನಾನ್ ತುಂಬಾ ಫೇಮಸ್ ಆಗಿದ್ದೀನಿ ಅಂದಾಗ ನಮ್ಗೆ ಸಂಭಾವನೆ ಸಿಗುತ್ತೆ.
ಜಾಸ್ತಿ ಕೊಡ್ತಾರೆ.
ಹಾ, ಇಲ್ಲಿ ನಾವು ರಂಗಭೂಮಿಯಲ್ಲಿ ಮಾಡಿದಾಗ ಸಿಗುವಷ್ಟು ತೃಪ್ತಿ ಆ ಇದ್ರಲ್ಲಿ ಸಿಗಲ್ಲ.
ಹ್ಮ್. ಪಕ್ಕ.
ಹ್ಮ್, ಪಕ್ಕ ಸಿಗಲ್ಲ.
ಹ್ಮ್.
ನನಗ್ ತುಂಬಾ ಅವಕಾಶ ಬಂತು, ನಾನೇ ಬಿಟ್ಟಿರೋದು, ಅದು ನನ್ಗಿಷ್ಟ ಇಲ್ಲ, ಹಂಗಾಗಿ ನಾನ್ ಬಿಟ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ರಂಗಭೂಮಿನ ನನ್ಗಿಷ್ಟ, ನಾನ್ ಅದ್ರಲ್ಲಿ ಮಾಡ್ತಿದ್ದೀನಿ ಅಷ್ಟೆ.
ನೀವು ಆ, ನಾಟಕ ಪ್ರವೇಶ ಮಾಡಿದಾಗ ಆ, ಈ ಬೆಂಗಳೂರು ಮನೆ ಇತ್ತ?
ಹ್ಮ್ ಇಲ್ಲ, ತುಂಬಾ ಬಡತನದ ಪರಿಸ್ಥಿತಿ ನಮ್ದು.
ತುಮಕೂರು ಮನೆ ಇತ್ತ? ಹ್ಮ್.
ನಮ್ಗ ಅವಾಗ ತಿನ್ನಕ್ ಊಟನೂ ಇರ್ಲಿಲ್ಲ.
ಈ- ಈಗ ನಿಮ್ಮ ತಂದೆ ತಾಯಿ ಈಗಿದ್ರಂದ್ರೆ ಯಾವ ರೀತಿ ಫೀಲ್ ಆಗ್ತಿರ್ಬೋದು ಅಂತ?
ಹಾ, ಇವಾಗ ನಮ್ಮ ಅಪ್ಪ ಅಮ್ಮ ಇದ್ದಿದ್ರೆ ಆ ಏನೋ ನನ್ ಮಗಳು ಸಾಧನೆ ಮಾಡಿದಾಳೆ ಅಂತ ಸಂತೋಷ ಪಡ್ತಿದ್ರು.
ಹ್ಮ್. ಯಾಕಂದ್ರೆ ಬೆಂಗಳೂರಾಗ ಮನೆ ಮಾಡೋದಂದ್ರೆ ಸಾಮಾನ್ಯ ಮಾತಲ್ಲ.
ಹೌದು.
ನಾವು ಗುಲ್ಬರ್ಗ ಮಾಡ್ಬೋದು, ತುಮಕೂರು ಮಾಡ್ಬೋದು ಒಂದ್ ಹಂತಕ್ಕೆ, ಬಟ್ ಬೆಂಗಳೂರು ಮಾಡೋದು ಬಹಳ ಕಷ್ಟ.
ಹ್ಮ್ ಹ್ಮ್
ಸೊ ಅಲ್ಲಿ ರಂಗಭೂಮಿ ಕಲಾವಿದರು ಮನೆ ಮಾಡ್ತಾರೆ ಅಂದ್ರೆ ಅದು ಅದು ಒಂದು ಸಾಧನೆನೇ ಅಂತ ಹೇಳ್ಬೋದು.
ಹ್ಮ್ ಅವ್ರು ಇದ್ದಿದ್ರೆ ಸಂತೋಷ ಪಡ್ತಿದ್ರು, ಹ್ಮ್ ರಂಗಭೂಮಿಯಿಂದ ಇಷ್ಟ್ ಮಾಡ್ಕೊಂಡಿದ್ದಾಳೆ ಅಂತ.
ಹ್ಮ್. ರೈಟ್ ಮೇಡಮ್, ಹಿಂಗೆ ಸಾಗ್ಲಿ ನಿಮ್ಮ ಪಯಣ.
ಹ್ಮ್
ಆ, ರಂಗಭೂಮಿ ಸೇವೆ ಇನ್ನಷ್ಟು ವರ್ಷ ನಡೀಲಿ ಅಂತೇಳಿ ನಾವು ಆಶ ಆಶಿಸ್ತೀವಿ.
ಹ್ಮ್.
Thank you.